ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟದ ಪ್ರತಿಫಲವಾಗಿ ಪಕ್ಷ ಏನು ಸ್ಥಾಪನೆ ಆಯಿತು ಅಂದಿನಿಂದ ಇಂದಿನವರೆಗೂ ಕೂಡ ಕಳೆದ ಇಪ್ಪತ್ತೈದು ವರ್ಷದಿಂದ ಪಕ್ಷದ ಏಳು ಬೀಳುಗಳಲ್ಲಿ ಚುನಾವಣೆಗಳಲ್ಲಿ ಅಧಿಕಾರವನ್ನು ಕಂಡಿದ್ದೇವೆ ಚುನಾವಣೆಗಳಲ್ಲಿ ಸೋಲನ್ನು ಕೂಡ ನೋಡಿರ್ತಕ್ಕಂಥ ಪಕ್ಷ ಆದರೆ ಯಾವತ್ತೂ ಕೂಡ ಹಿಗ್ಗದಾಗಲಿ ಕುಗ್ಗದಾಗಲಿ ಎಂದು ಕೂಡ ಪಕ್ಷದ ವರಿಷ್ಠರಾಗಲಿ ಕಾರ್ಯಕರ್ತರುಗಳಾಗಲಿ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳಾಗಲಿ ಎಂದು ಕೂಡ ಅವ್ರ ಮನಸ್ಸಿಗೆ ತಗೊಂಡಿಲ್ಲ ಅದರ ಬದಲಾಗಿ ಪಕ್ಷವನ್ನು ಕಟ್ತೇವೆ ಪಕ್ಷವನ್ನು ಮತ್ತಷ್ಟು ಬಲಪಡಿಸ್ತೇವೆ ಅಂತಕ್ಕಂಥ ಆತ್ಮಸ್ಥೈರ್ಯದೊಂದಿಗೆ ಈಗಾಗಲೇ ಭಾಳಷ್ಟು ಜನ ಹಿರಿಯ ಮುಖಂಡರುಗಳು ತಾವೆಲ್ಲ ನೋಡ್ತಾ ಇದ್ದೀರಿ ಇತ್ತೀಚೆಗೆ ನೂತನವಾಗಿ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣಾರೆಡ್ಡಿ ಅಣ್ಣವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಮತ್ತೊಬ್ಬರು ಹಿರಿಯಕರು ಪಕ್ಷದ ಸೆಕ್ರೆಟರಿ ಜನರಲ್ ಆಗಿರ್ತಕ್ಕಂಥ ನಾಡಗೌಡರು ಸಾಹೇಬರು ಕೂಡ ಮಾಜಿ ಮಂತ್ರಿಗಳು ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ ಹಾಗಾಗಿ ಎಲ್ಲರೂ ಕೂಡ ಇವತ್ತು ಪಕ್ಷದ ಕಾರ್ಯಕರ್ತರುಗಳಿಗೆ ವಿಶೇಷವಾಗಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಅಂದರೆ ಇವತ್ತು ಇಪ್ಪತ್ತನೇ ತಾರೀಕು ನಾಳೆ ಮತ್ತು ನಾಡಿದ್ದು ಎರಡೂ ದಿನ ಕೂಡ ನಾಳೆ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇದೆ ಅದರಲ್ಲಿ ಪಕ್ಷದ ಫ್ಲ್ಯಾಗನ್ನು ಆಯಿಸ್ಟ್ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ಖುದ್ದಾಗಿ ಬರ್ತಾರೆ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಇರ್ತಾರೆ ಮತ್ತು ದೇಶದಾದ್ಯಂತ ಹಲವಾರು ಸ್ಟೇಟ್ಗಳಲ್ಲಿ ರಾಜ್ಯಗಳಲ್ಲಿ ಇರ್ತಕ್ಕಂಥ ರಾಜ್ಯಾಧ್ಯಕ್ಷಗಳು ಕೂಡ ಬರ್ತಾರೆ ಜೊತೆಯಲ್ಲಿ ಅದರ ಫಾಲೋ ಅಪ್ಪು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಇರ್ಬೋದು ನ್ಯಾಷನಲ್ ಕೌನ್ಸಿಲ್ ಮೀಟಿಂಗ್ಗಳು ಕೂಡ ನಡೆಯುತ್ತೆ ಏಕೆಂದರೆ ತಮ್ಮೆಲ್ಲರಿಗೂ ಒಂದು ಕುತೂಹಲ ಇರತಕ್ಕಂಥ ವಿಚಾರ ಬಹುಶಃ ರಾಷ್ಟ್ರಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಅದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಬಹುಶಃ ಇಪ್ಪತ್ತೊಂದು ಸಂಜೆ ಅಂದರೆ ನಾಳೆ ಸಂಜೆ ಈ ಮೀಟಿಂಗ್ ಮುಕ್ತಾಯವಾದ ನಂತರ ಇವೆಲ್ಲವೂ ಕೂಡ ಬಹಿರಂಗವಾಗಿ ಪಕ್ಷದ ಕಚೇರಿ ಮೂಲಕವೇ ನಿಮ್ಮೆಲ್ಲರಿಗೂ ಕೂಡ ಸಂದೇಶ ಬರಲಿದೆ ಜೊತೆಯಲ್ಲಿ ಅದಾದ ನಂತರ ಇಪ್ಪತ್ತೆರಡು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಈಗ ಇಲ್ಲೇ ಬಲಭಾಗದಲ್ಲಿ ಇರತಕ್ಕಂಥ ಈ ಒಂದು ಸ್ಟೇಜೇನು ನೋಡ್ತಾ ಇದ್ದೀರಿ ಈ ಪ್ಲ್ಯಾಟ್ಫಾರ್ಮು ಭಾಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾನ್ಯ ಅವರ ನೇತೃತ್ವದಲ್ಲಿ ಅವರ ಒಂದು ಜವಾಬ್ದಾರಿಯೊಂದಿಗೆ ನಾವೆಲ್ಲರೂ ಕೂಡ ಸಾಕಷ್ಟು ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳಿಂದ ಬರ್ತಕ್ಕಂಥ ಕಾರ್ಯಕರ್ತರಿಗೆ ಯಾವ ರೀತಿ ನಾವು ಅವ್ರನ್ನ ಬರ್ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ಒಂದು ಊಟದ ವ್ಯವಸ್ಥೆ ಇರ್ಬೋದು ತಿಂಡಿ ವ್ಯವಸ್ಥೆ ಇರ್ಬೋದು ಜೊತೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಗೂ ಮೀರಿ ಜನ ಬರ್ತಕ್ಕಂಥ ಸಾಧ್ಯ ಸಾಧ್ಯತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ ಇ ಡಿ ಸ್ಕ್ರೀನ್ಗಳನ್ನೂ ಕೂಡ ಒಂದಷ್ಟು ಕಡೆ ಒಂದು ಮೂರರಿಂದ ನಾಲ್ಕು ಕಡೆ ಅದನ್ನು ಕೂಡ ಒಂದು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿದ್ದೇವೆ ಒಟ್ಟಾರೆಯಾಗಿ ಇದೊಂದು ಬೆಳ್ಳಿ ಹಬ್ಬ ಅಂತ ಕರಿತಿರೋ ರಜತ ಮಹೋತ್ಸವ ಅಂತ ಕರಿತಿರೋ ಆದರೆ ಒಂದು ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಇಷ್ಟು ಇಪ್ಪತ್ತೈದು ವರ್ಷಗಳ ಕಾಲ ಇಷ್ಟೊಂದು ಬಲವಾಗಿ ಕಟ್ಟಿರ್ತಕ್ಕಂಥ ಪಕ್ಷ ಬಹುಶಃ ಇದು ಒಂದು ಏಕೈಕ ಪಕ್ಷ ಅದು ಪ್ರಾದೇಶಿಕ ಜನತಾದಳ ಪಕ್ಷ ತಮಗೆ ಗೊತ್ತಿದೆ ಹಲವಾರು ದಶಕಗಳಿಂದ ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗೇ ಹೋರಾಟವನ್ನು ಮಾಡ್ಕೊಂಬಂದಿದ್ದೇವೆ ಅಧಿಕಾರ ಇದ್ದಂಥ ಅವಧಿ ಭಾಳ ಕಮ್ಮಿ ಆದರೆ ಅಧಿಕಾರದಲ್ಲಿದ್ದಾಗ ಏನೇನು ಸಾಧನೆಗಳು ಏನೇನು ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲ್ಗಡದಿಂದ ನಾವು ಚರ್ಚೆ ಮಾಡ್ತಕ್ಕಂಥದ್ದಾದರೆ ಎಕ್ಸಿಬಿಷನ್ನ ಇವತ್ತು ಅನಾವರಣಗೊಳಿಸ್ತಕ್ಕಂಥದ್ದು ನಾಳೆ ಆಗ್ತದೆ ಅಲ್ಲಿ ತಾವೆಲ್ಲರೂ ನೋಡ್ಬೋದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾವ ಊರಲ್ಲಿ ಹುಟ್ಟಿದ್ರು ಆಮೇಲೆ ಅವರ ವೈಯಕ್ತಿಕ ಬದುಕಿರ್ಬೋದು ಜೊತೆಯಲ್ಲಿ ಅವರು ರಾಜಕೀಯವಾಗಿ ಅವರು ಯಾವ್ಯಾವ ರೀತಿ ಅವರ ನಡೆಗಳನ್ನ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಂದು ಕೂಡ ಎಕ್ಸಿಬಿಷನ್ ಮೂಲಕ ನಾಳೆ ದಿನ ಇಡೀ ರಾಜ್ಯದ ಜನತೆಗೆ ಇದು ಒಂದು ಆಗಿ ಏನು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ ಇಲ್ಲಿಂದ ಮತ್ತೆ ಅದನ್ನು ಮತ್ತಷ್ಟು ತಾಲೂಕು ಕೇಂದ್ರಗಳಲ್ಲಿ ಜೊತೆಯಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಪಕ್ಷಿ ಚೌಕಟ್ಟಲ್ಲಿ ಚರ್ಚೆ ಮಾಡಿದ್ದೇವೆ ಇದೇ ಎಕ್ಸಿಬಿಷನ್ನ ವಾಪಸ್ಸು ಒಂದಷ್ಟು ಕಲ್ಯಾಣ ಮಂಟಪದಲ್ಲಿ ಅವೆಲ್ಲವೂ ಕೂಡ ಒಂದು ಐದರಿಂದ ಹತ್ತು ಸಾವಿರ ಜನ ಸೇರ್ತಕ್ಕಂಥ ಅವಕಾಶ ಇರ್ತಕ್ಕಂಥ ಜಾಗಗಳಲ್ಲಿ ಪ್ರತಿ ತಾಲೂಕು ಕೇಂದ್ರಗಳಲ್ಲೂ ಕೂಡ ಇದನ್ನು ವರ್ಷ ಇಡೀ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ಚೌಕಟ್ಟಿನಲ್ಲಿ ತೀರ್ಮಾನ ಆಗಿದೆ ಪಕ್ಷದ ವರಿಷ್ಠರು ಕೂಡ ಆದೇಶವನ್ನು ಹೊರಡಿಸಿದ್ದಾರೆ